ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ವೃಷಭ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿಸ್ತಾ ಹೋಗುತ್ತೇನೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯವರಿಗೆ ಬಹುತೇಕ ಒಳ್ಳೆಯ ಫಲಗಳೇ ಇದ್ದಾವೆ. ತುಂಬ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ಒಳ್ಳೆಯ ಅದೃಷ್ಟದ ಅನುಭವ ಆಗುತ್ತೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ. ಆರ್ಥಿಕವಾಗಿ ಅಭಿವೃದ್ಧಿಗಳಾಗುತ್ತಾ ಹೋಗುತ್ತೆ. ಖರ್ಚುಗಳು ಕೂಡ ಕಡಿಮೆಯಾಗಿಯೇ ಇದ್ದಾವೆ. ಒಳ್ಳೆಯ ಲಾಭ ಇದೆ. ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಕ್ಕಂಥವರಿಗೆ, ಉದ್ಯೋಗದಲ್ಲಿರ್ತಕ್ಕಂಥವರಿಗೆ, ಹಾಗೆ ಟೀಚಿಂಗ್ ಫೀಲ್ಡಲ್ಲಿ ಇರ್ತಕ್ಕಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ಉದ್ಯೋಗವನ್ನು ಬದಲಾವಣೆ ಮಾಡುವಂಥವರಿಗೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ಆರ್ಥಿಕತೆಯ ವಿಚಾರದಲ್ಲಿ ತುಂಬ ಅಭಿವೃದ್ಧಿಯಾಗುವಂತಹ ಸಾಧ್ಯತೆಗಳಿದ್ದಾವೆ. ದ್ವಿತೀಯ ರಾಶಿಯಲ್ಲಿರತಕ್ಕಂತಹ ಗುರು ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವವನ್ನು ನೀಡ್ತಾ ಹೋಗುತ್ತಾನೆ. ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ. ವಾಹನ ಖರೀದಿಗೆ, ಭೂಮಿಯ ಖರೀದಿಗೆ, ಮನೆ ಕಟ್ಟೋದಕ್ಕೆ, ಮನೆಯನ್ನು ಖರೀದಿ ಮಾಡೋದಕ್ಕೆ, ಇದಕ್ಕೆಲ್ಲದಕ್ಕೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆಗಳು ಈ ವರ್ಷದಲ್ಲಿ ಇದ್ದಾವೆ. ಯಾರ್ಯಾರಿಗೆ ಈ ಒಂದು ವರ್ಷದಲ್ಲಿ ಗುರುವಿನ ದಶೆ, ಗುರುವಿನ ಭುಕ್ತಿ ನಡೀತಾ ಇದೆ, ಹಾಗೆ ಶನಿಯ ದಶೆ, ಶನಿ ಭುಕ್ತಿ ನಡೀತಾ ಇದೆ ಅಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ಉದ್ಯೋಗದಲ್ಲಾಗಿರಬಹುದು, ಅದೃಷ್ಟದ ವಿಚಾರದಲ್ಲಾಗಿರಬಹುದು, ಆರೋಗ್ಯದ ವಿಚಾರದಲ್ಲಾಗಿರಬಹುದು, ವಿದ್ಯಾರ್ಥಿಗಳಿಗೆ ವಿದ್ಯೆಯ ವಿಚಾರದಲ್ಲಿಯೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ಸಂತಾನದ ವಿಚಾರಕ್ಕೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ವೃಷಭ ರಾಶಿಯವರಿಗೆ ಈ ವರ್ಷ ಅನ್ನುವಂತಹದ್ದು ಒಳ್ಳೆಯ ಖುಷಿಯನ್ನು ತಂದುಕೊಡುತ್ತೆ. ನಿಮಗೇನಾದರೂ ಸಮಸ್ಯೆಗಳಾಗುತ್ತಾ ಇದ್ದರೆ ಅಥವಾ ಏನೇನಾದರೂ ಕೇಳಬೇಕು ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ. ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ಮಾಡಿಕೊಡಲಾಗತ್ತೆ. ಹಾಗೆ ಪರಿಹಾರಗಳನ್ನು ಕೂಡ ಮಾಡಿಕೊಡುವಂತಹ ವ್ಯವಸ್ಥೆ ಇದೆ. ಆಸಕ್ತರು ಸಂಪರ್ಕ ಮಾಡಬಹುದು. ಹಾಗೆ ಈ ವರ್ಷದಲ್ಲಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡೋದರಿಂದ ವಿಶೇಷವಾಗಿರುವಂತಹ ಅನುಕೂಲತೆಗಳು ವೃಷಭ ರಾಶಿಯವರಿಗೆ ಆಗತ್ತೆ. ವಿಷ್ಣುವಿನ ಆರಾಧನೆಯನ್ನು ಮಾಡೋದರಿಂದ ಸಂತಾನದ ವಿಚಾರಕ್ಕೆ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ಆಂಜನೇಯನ ಆರಾಧನೆ ಮಾಡೋದರಿಂದ ಉದ್ಯೋಗದಲ್ಲಿ ವಿಶೇಷವಾಗಿರುವಂತಹ ಅಭಿವೃದ್ಧಿ ಆಗತ್ತೆ, ಅನುಕೂಲತೆಗಳಾಗತ್ತೆ. ಹಾಗೆ ಬಿಸ್ನೆಸ್ಸನ್ನು ಮಾಡ್ತಾ ಇರತಕ್ಕಂಥವರು ಆದಷ್ಟು ದೇವಿ ಆರಾಧನೆಯನ್ನು ಮಾಡ್ಕೊಳ್ಳಿ, ಅನುಕೂಲತೆಗಳಾಗತ್ತೆ. ಭೂಮಿಯ ವಿಚಾರದಲ್ಲಿ ಏನಾದರೂ ನಿಮಗೆ ಸಮಸ್ಯೆಗಳಾಗುತ್ತಾ ಇದೆ ಅಥವಾ ಕಲಹಗಳಾಗುತ್ತಾ ಇದೆ, ಕೋರ್ಟ್ ಕೇಸ್ಗಳು ನಡೀತಾ ಇದೆ ಅಂತಂದರೆ ಆದಷ್ಟು ಈಶ್ವರನ ಆರಾಧನೆಯನ್ನು ಮಾಡ್ಕೊಳ್ಳಿ. ಕೋರ್ಟ್ ಕೇಸ್ಗಳೆಲ್ಲವೂ ಕೂಡ ಪರಿಹಾರವಾಗುತ್ತೆ. ಕಲಹಗಳು, ವ್ಯಾಜ್ಯಗಳೆಲ್ಲವೂ ಕೂಡ ದೂರವಾಗುತ್ತೆ. ಈ ವರ್ಷ ಅನ್ನುವಂತಹದ್ದು ವೃಷಭ ರಾಶಿಯವರಿಗೆ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಗಳನ್ನು ಕೊಡುತ್ತೆ. ಸಮಸ್ಯೆಗಳಂತ ಯಾವುದು ಈ ಒಂದು ವರ್ಷದಲ್ಲಿ ಕಾಣ್ತಾ ಇಲ್ಲ. ತುಂಬ ಒಳ್ಳೆಯದಾಗಿರ್ತಕ್ಕಂಥ ಫಲಾನುಭವ ಬರುತ್ತೆ. ಅಕಸ್ಮಾತ್ ನಿಮಗೆ ಏನಾದರೂ ಸಮಸ್ಯೆಗಳು ಬರ್ತಾ ಇದೆ ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ಜಾತಕದ ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ಜನ್ಮಕುಂಡಲಿಯ ಪ್ರಕಾರ ಈ ಒಂದು ವರ್ಷದಲ್ಲಿ ಯಾವ ದಶಾಭುಕ್ತಿಗಳು ನಡೀತಾ ಇದೆ, ಆ ದಶಾಭುಕ್ತಿಗಳಿಗೆ ಸಂಬಂಧಪಟ್ಟಂತಹ ಗ್ರಹರು ಯಾರಿದ್ದಾರೆ, ಅವರು ಯಾವ ರೀತಿಯಾಗಿರ್ತಕ್ಕಂತಹ ಬಲವನ್ನು ಹೊಂದಿದ್ದಾರೆ, ಯಾವ ರಾಶಿಯಲ್ಲಿದ್ದಾರೆ, ಅಥವಾ ನಿಮ್ಮ ಒಂದು ಲಗ್ನದಿಂದ ಅಥವಾ ನಿಮ್ಮ ರಾಶಿಯಿಂದ ಯಾವ ಸ್ಥಾನದಲ್ಲಿದ್ದಾರೆ, ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಕೊಡುವಂಥವರಾಗಿದ್ದಾರೆ, ಈ ಸಮಯ ನಿಮಗೆ ಹೇಗಿದೆ ಅನ್ನೋದನ್ನು ನೋಡಿಕೊಂಡು ಪರಿಹಾರಗಳನ್ನು, ಜಾಗ್ರತೆಗಳನ್ನು ಹೇಳಬೇಕಾಗತ್ತೆ. ಏನಾದರೂ ಸಮಸ್ಯೆಗಳಾಗ್ತಾ ಇದೆ, ವಿಶೇಷವಾಗಿ ಸಮಸ್ಯೆಗಳಾಗ್ತಾ ಇದೆ, ತುಂಬ ಕಿರಿಕಿರಿಗಳಾಗ್ತಾ ಇದೆ ಅಂತಂದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ಜಾತಕದ ವಿಶ್ಲೇಷಣೆಯನ್ನು ಮಾಡಿಕೊಡಲಾಗತ್ತೆ. ಹಾಗೆ ಪ್ರಶ್ನೆ ಮುಖಾಂತರವಾಗಿಯೂ ಕೂಡ ನಿಮ್ಮ ಸಮಸ್ಯೆಗೆ ಕಾರಣಗಳನ್ನು ತಿಳಿದು ಪರಿಹಾರಗಳನ್ನು ಸೂಚಿಸಲಾಗುತ್ತೆ. ಹಾಗೆ ಪರಿಹಾರಗಳನ್ನು ಮಾಡಿಕೊಡುವಂತಹ ವ್ಯವಸ್ಥೆಯೂ ಕೂಡ ಇರುತ್ತೆ. ಆಸಕ್ತರು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.